ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದೊಂದು ವಿಸ್ಮಯ ಸುದ್ದಿ. ಹೌದು, ಬೈಲಹೊಂಗಲ ತಾಲೂಕಿನ ನಾವಲಗಟ್ಟಿ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನದಲ್ಲಿ 50 ವರ್ಷಗಳ ಹಿಂದಿನ ಹೂ ಬಾಡದಿರುವುದನ್ನು ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಹೌದು ವೀಕ್ಷಕರೇ, ದೇವಸ್ಥಾನ ತೆರವುಗೊಳಿಸುವ ಸಮಯದಲ್ಲಿ ಹೊಸ ದೇವಸ್ಥಾನ ನಿರ್ಮಾಣಕ್ಕೆ ಗ್ರಾಮಸ್ಥರು ಮುಂದಾಗಿದ್ದರು. ಈ ಹಿನ್ನೆಲೆಯಲ್ಲಿ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಿವಿಧಾನಗಳನ್ನು ಮಾಡಿದ ಗ್ರಾಮಸ್ಥರು ಗರ್ಭಗುಡಿಯಲ್ಲಿ ಶ್ರೀ ಮಾರುತಿ ದೇವರ ಮೂರ್ತಿ ಹಾಗೂ ಪಾದಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರ ಮಾಡುತ್ತಿದ್ದ ವೇಳೆ ಪಾದದ ಕೆಳಗೆ ಸುಮಾರು 1.5 ಅಡಿಯಷ್ಟು ಬಿಳಿ ಸೇವಂತಿಗೆ ಹೂ ಪತ್ತೆಯಾಗಿದೆ. ಆದರೆ ಹೂ ಬಾಡದೆ ಹಾಗೆ ಹಾಳಾಗದೆ ಹಾಗೆ ಇರುವುದನ್ನು ಕಂಡು ಗ್ರಾಮಸ್ಥರು ಅಚ್ಚರಿಪಟ್ಟಿದ್ದಾರೆ. ಅಲ್ಲದೆ ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತಿ ದೇವರ ಪವಾಡ ಎಂದು ಭಾವಿಸಿದ್ದಾರೆ.
300 ವರ್ಷದ ಇತಿಹಾಸದ ಗುಡಿ ಕೆಡವತ್ತಿದ್ರು. ಆ ಟೈಮ್ದೊಳಗ ನಾವು
5 ವರ್ಷ.
45 ವರ್ಷ ಆತು ಈಗ ಹೊಸ ದೇವರ ಸ್ಥಾಪನಾ ಮಾಡಿ. ಆ ಹೂ ಇಟ್ಟು ಹೂವ ಇವತ್ತಿನವರೆಗೂ ಬಾಡದೇನೆ ಉಳ್ದೈತಿ. ಆ ಹೂವಿನ ಬಗ್ಗೆ ನಾವು ಭಾಳ
ಹೆಮ್ಮೆಯಿಂದ
ಹೆಮ್ಮೆಯಿಂದ ಹೇಳುವಂತ
ನಮ್ಮ ಊರನ್ನಾರು ಬಹಳ ಒಂದ ಪುಣ್ಯ ಮಾಡಿದೇವ ಅಂತ ನಮ್ಗ
ಹೇಳಲಿಕ್ಕೆ ಬಯಸ್ತೇವೆ. ಮತ್ತ ನಮ್ಮ ಊರಿಗೆ ಹನುಮಪ್ಪಗ ಯಾವಾಗಿದ್ರು ನಂದಾದೀಪ ಐತಿ. ಈ ದೀಪದಿಂದ ಮತ್ತು ನಂದಾದೀಪ, ಶಂಖ ಇವು ಅಗದಿ ನಮಗ ಪ್ರಾಮಾಣಿಕತನದಿಂದ ನಡೆಯುವಂತ ಜೀವನ ಕಳಿಸಿಕೊಟ್ಟಿದ್ದವು. ಈ ಜೀವನದ ಬಗ್ಗೆ ನಮಗ ಭಾಳ, ಈ ಗುಡಿ ಬಗ್ಗೆ ಭಾಳ ಹೆಮ್ಮೆ ಐತಿ. ಮತ್ತು ಈ ಗುಡಿ ಜೀವನ ಉದ್ಧಾರಕ್ಕಾಗಿ ಈ ಗುಡಿ ಕೆಡವತ್ತವು. ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಈ 2 ಫೂಟ್ ತೆಗ್ಗಿನೊಳಗ ನಮ್ಮ ಹಿರಿಯರು ಹೇಳ್ತಿದ್ರು, ಈ ಹನುಮಪ್ಪನ ಬಗ್ಗೆ ಭಾಳ ಪವಾಡ ಅಂತ ಹೇಳಿ. ಈ ಬಗ್ಗೆ ನಮ್ಗೆ ಈಗ ಹಿರಿಯರು ಹೇಳಿದ್ದು ನಮ್ಗೆ ನಿಜವಾಗಿ ನಿಜ ಅನಿಸ್ತಾ ಕಂಡು ಬಂತು.
ಅಲ್ಲಿ ಹೋಗ್ತ ಎಂಟು ಮ್ಯಾಲ.
ನಿಮ್ಗೆ ಆಯ್ತಾ ಇಲ್ಲ?
ಹಿಡಿಬೇಕನ್ನ.
ಇಲ್ಲೇ ಐತ್ ನೋಡಪ್ಪ ಹನುಮಪ್ಪ ತೋರ್ಸಾಕ.
ಅಲ್ಲಿ ಹೋಗ್ತ ಎಂಟು ಮ್ಯಾಲ.
ನಿಮ್ಗೆ ಆಯ್ತಾ ಇಲ್ಲ?
ಹಿಡಿಬೇಕನ್ನ.
ಇಲ್ಲೇ ಐತ್ ನೋಡಪ್ಪ ಹನುಮಪ್ಪ ತೋರ್ಸಾಕ.
ಅಲ್ಲಿ ಹೋಗ್ತ ಎಂಟು ಮ್ಯಾಲ.
ನಿಮ್ಗೆ ಆಯ್ತಾ ಇಲ್ಲ?
ಹಿಡಿಬೇಕನ್ನ.
ಇಲ್ಲೇ ಐತ್ ನೋಡಪ್ಪ ಹನುಮಪ್ಪ ತೋರ್ಸಾಕ.